ಪ್ರಿಯರೇ, ನಾವು ಸೇವಿಸುವ ಆಹಾರದ ಬಗ್ಗೆ ನಮ್ಮ ಹಿರಿಯರು ಅಪಾರ ಮಹತ್ವವನ್ನು ನೀಡಿದ್ದಾರೆ. ಇದರ ಬಗ್ಗೆ ಸ್ವಲ್ಪ ಮಾಹಿತಿ. ಪ್ರಿಯರೇ, ನಾವು ಸೇವಿಸುವ ಆಹಾರ ನಮ್ಮ ದೇಹದ ಆರೋಗ್ಯಕ್ಕೆ ಮಾತ್ರವಲ್ಲದೆ ಮನಸ್ಸಿನ ಆರೋಗ್ಯಕ್ಕೆ ಕೂಡ ಪ್ರಭಾವವನ್ನು ಬೀರುವುದರಿಂದ ನಮ್ಮ ಪೂರ್ವಜರು ಈ ವಿಷಯದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ಸದಾ ತೋರಿಸಿದ್ದಾರೆ. ಸಸ್ಯಾಹಾರ ಭೋಜನ ಸ್ವೀಕಾರ ಸ್ವೀಕಾರ ಮಾಡುವಾಗ ಅದರಲ್ಲಿ ಇರುವಂತಹ ಶಕ್ತಿ, ಅದರಲ್ಲಿರುವಂತಹ ಸತ್ವ ದೇಹ ಹಾಗೂ ಮನಸ್ಸಿಗೆ ಎರಡಕ್ಕೂ ಪ್ರಭಾವವನ್ನು ಬೀರುತ್ತದೆ. ಹಾಗೆ ಇಲ್ಲಿ ಗಮನಿಸಬೇಕಾದ ವಿಷಯ, ಮಾಂಸಾಹಾರ ಭೋಜನ ಮಾಡಿದಾಗ ಆ ಮಾಂಸದ ಶಕ್ತಿ ಹೇಗೆ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತದ, ಹಾಗೆ ಆ ಮಾಂಸದ ಗುಣ ನಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರೋದ್ರ ಬಗ್ಗೆ ಕೂಡ ನಾವು ಗಮನ ಕೊಡಬೇಕು. ಹಾಗೆ ಆಹಾರ ತಯಾರಿಸಿದ ಸುಮಾರು ಎರಡು ಗಂಟೆಯ ಒಳಗೆ ಅದನ್ನು ಸೇರಿ ಸೇವಿಸುವುದರಿಂದ ಆ ಆಹಾರ ದೇಹ ಹಾಗೂ ಮನಸ್ಸಿಗೆ ಸ್ಫೂರ್ತಿಯನ್ನು ತರುತ್ತದೆ. ಹಾಗೆ ಎಷ್ಟು ತಡವಾಗಿ ಆಹಾರ ಸೇವಿಸ್ ಸೇವನೆ ಮಾಡುತ್ತೇವೆಯೋ ಅದೇ ರೀತಿ ನಮ್ಮ ಮನಸ್ಸಿನ ಚುರುಕುತನ ಅಲ್ಲಿ ಕಡಿಮೆಯಾಗುತ್ತಾ ಆಗುತ್ತಾ ಬರುತ್ತದೆ. ನಮ್ಮ ನಮ್ಮ ಮನಸ್ಸಿನ ಭಾವನೆಗಳಿಗೂ ಹೊರ ಜಗತ್ತಿನಲ್ಲಿ ಆಗುವಂತಹ ಘಟನೆಗಳಿಗೂ ಅತ್ಯಂತ ಹೆಚ್ಚಿನ ನಂಟು. ಈಗ ಅಡುಗೆ ಮಾಡುವಾಗ ನಮ್ಮ ಮನಸ್ಸಿನ ಭಾವನೆ ಹೇಗಿರುತ್ತೋ ಖಂಡಿತ ಅದು ಆ ಆಹಾರದ ಮೇಲೆ ಪ್ರಭಾವವನ್ನು ಬೀರ್ತದೆ. ಒಂದು ಮನೆಯ ಒಡತಿ ಆಹಾರ ತಯಾರಿ ತಯಾರಿಕೆ ಮಾಡುವಾಗ ಯಾವ ಭಾವನೆ ಹೊಂದಿರುತ್ತಾಳೋ ಅದೇ ಭಾವನೆ ಆಕೆ ತಯಾರಿಸುವಂತಹ ಆಹಾರದ ಮೇಲೆ ಪ್ರಭಾವವನ್ನು ಬೀರ್ತದೆ. ಹಾಗೆ ಆ ಆಹಾರವನ್ನು ಸೇವಿಸುವ ಮನೆಯ ಎಲ್ಲ ಸದಸ್ಯರ ಮೇಲೆ ಅದೇ ರೀತಿಯ ಭಾವನೆ ಪ್ರಭಾವ ಇರುತ್ತೆ. ಹಾಗಾಗಿ ಆದಷ್ಟು ಇದರ ಬಗ್ಗೆ ಕೂಡ ಆಹಾರ ತಯಾರಿಕೆ ಮಾಡುವವರು ಗಮನವನ್ನು ಕೊಡಬೇಕಾಗುತ್ತೆ. ಆಧ್ಯಾತ್ಮಿಕವಾಗಿ ಬೆಳೆಯುವಾಗ ಕೆಲವರು ಮಾಂಸಾಹಾರದಿಂದ ಸಸ್ಯಾಹಾರದ ಕಡೆಗೆ ಒಲವನ್ನು ತೋರಿಸ್ತಾರೆ. ಇಲ್ಲಿ ಸಸ್ಯಾಹಾರ ಮನಸ್ಸಿಗೆ ಬೇಕಾದಂತಹ ಶಾಂತಿ ಸಂಯಮದ ಜೊತೆಗೆ ಫೋಕಸ್ಸನ್ನು ಕೂಡ ಕೊಟ್ಟು ಅವರ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯವನ್ನು ಮಾಡ್ತದೆ. ಏನು ನಾವು ಬದುಕಿನಲ್ಲಿ ಸಾಧನೆ ಮಾಡಬೇಕಂದಿದ್ದೇವೋ, ಎಲ್ಲಿ ನಮಗೆ ಫೋಕಸ್, ಶಾಂತಿ, ಸಂಯಮ ಹೆಚ್ಚು ಬೇಕಾಗುತ್ತಾ ಅಲ್ಲಿ ಖಂಡಿತವಾಗಿ ಸಸ್ಯಾಹಾರ ಸೇವನೆ ನಮಗೆ ಸಪೋರ್ಟ್ ಮಾಡುತ್ತೆ. ಸಸ್ಯಾಹಾರ ಹಾಗೂ ಮಾಂಸಾಹಾರ ಈ ಎರಡು ಅಂಶಗಳಲ್ಲಿ ಯಾವುದು ಉತ್ತಮ ಎನ್ನುವ ಚರ್ಚೆಗಿಂತ ಇದರ ಗುಣಧರ್ಮಗಳನ್ನು ನಾವು ತಿಳ್ಕೊಂಡು ನಾವು ಸೇವಿಸುವಂತಹ ಆಹಾರದಲ್ಲಿ ಯಾವುದು ನಮಗೆ ಹೆಚ್ಚು ಸಪೋರ್ಟ್ ಮಾಡುತ್ತೆ ಎಂಬುದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿ ಅದನ್ನು ಚಾಯ್ಸ್ ಮಾಡುವಂತಹ ರೈಟ್ಸ್ ಸದಾ ನಮ್ಮ ಕೈಯಲ್ಲಿದೆ.
ನಾವು ಸೇವಿಸುವ ಆಹಾರದ ಬಗ್ಗೆ ಸದಾ ಗಮನ ಇರಲಿ. ಯಾಕಂದರೆ ದೇಹ ಮನಸ್ಸು ಎರಡೂ ನಮ್ಮ ಜೀವನದ ಕೊನೆಯ ಕ್ಷಣದವರೆಗೆ ಆರೋಗ್ಯವಾಗಿ ಇರಬೇಕಾದದ್ದು ಅತಿ ಅಗತ್ಯ. ಶುದ್ಧವಾದ ಆಹಾರದೊಂದಿಗೆ ಪ್ರತಿದಿನ ಪ್ರಕೃತಿಯ ಸಂಪರ್ಕ ಹಾಗೂ ದೇಹಕ್ಕೆ ಸ್ವಲ್ಪ ವ್ಯಾಯಾಮ ಇವೆಲ್ಲವೂ ಸದಾ ಆರೋಗ್ಯವನ್ನು ಕಾಪಾಡಲಿಕ್ಕೆ ಹಾಗೂ ಕೊನೆಯ ಕ್ಷಣದವರೆಗೆ ನಾವು ಸ್ವತಂತ್ರವಾಗಿ ಓಡಾಡಲು, ಸ್ವತಂತ್ರವಾಗಿ ಬದುಕಲು ಸಹಾಯವನ್ನು ಮಾಡುತ್ತೆ. My dear friends, ಮುಂದಿನ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು. Take care, bye. ಹರಿ ಓಂ ತತ್ಸತ್.